ನಮಸ್ತೆ ಸರ್, ಹೇಗೆ ಅನಿಸ್ತಿದೆ? ಅಂದ್ರೆ ಈಗ ಇಷ್ಟು ಕಳೀತಾ ಹೋಗ್ತಾ ಇದೆ ದಿನಗಳು. ಸೊ ನಾಡೀಶ್ವರ, ಟಿ ಎಮ್ ಎಲ್ಲನೂ ಜಾಯಿನ್ ಆಗ್ತಿದ್ದಾರೆ, ಅದ್ರ ರೆಸ್ಪಾನ್ಸ್ ಹೇಗಿದೆ ಸರ್ ನಿಮಗೆ?
ಅದ್ಭುತವಾಗಿದೆ. ಸೊ ನಾನೇನು ಅಂದ್ಕೊಂಡಿದ್ದೆ ಅದು ಇವಾಗ ಸಾಕಾರ ಆಗ್ತಾಯಿದೆ. ಸೊ ಫೈನಲಿ ಪ್ರತಿ ಹಳ್ಳಿನಲ್ಲಿ ಒಬ್ಬ ಹೀಲರ್ ಇರಬೇಕು. ಮುಂಚೆ ನಾವು ಹುಡುಗರು ಇರಬೇಕಾದ್ರೆ ಫಸ್ಟ್ ಏನೇ ಕಾಯಿಲೆ ಬಂದರೆ ಫಸ್ಟು ಸ್ವಾಮೀಜಿ ಹತ್ರ, ತಾತನವ್ರ ಹತ್ರ ಹೋಗ್ತಿದ್ವಿ ನಾವು.
ಹ್ಮ್
ಒಬ್ಬ ಹೀಲರ್ ಅವರು.
ಹೌದು.
ಅವ್ರು ಹೀಲಿಂಗ್ ಹೇಗೆ ಮಾಡೋರು ಅಂದರೆ ಏನಾರು ಒಂದು ಮಂತ್ರ ಮಾಡೋದು, ಇಲ್ಲ ಅಂದರೆ ತಾಯ್ತ ಕಟ್ಟೋದು, ಇಲ್ಲ ಅಂತಂದರೆ ಏನಾರು ಒಂದು ಹರ್ಬಲ್ ಮೆಡಿಸಿನ್ ಹೇಳೋದು, ಈ ಔಷಧಿ ತಿನ್ನಿ, ಇಲ್ಲ ಇಂಥ ಗುಡಿಗೆ ಹೋಗಿ ಬನ್ನಿ. ಅದು ಈಗಿನ ಜನ್ರೇಷನ್ ಮಿಸ್ ಆಗ್ತಿದ್ದಾರೆ. ಆ್ಯಕ್ಚುಲಿ ಅವ್ರು ಮಾಡೋ ಎಲ್ಲ ಇದರಲ್ಲಿ ಒಂದು ಸೈಂಟಿಫಿಕ್ ವೇ ಇದೆ. That is we called five element theory. ಪಂಚಮಹಾಭೂತಗಳನ್ನು balance ಮಾಡೋದು ಅಲ್ವಾ? ಸೊ ಅದನ್ನು ಸಿಸ್ಟಮೆಟಿಕ್ಕಾಗಿ ಒಂದು ವ್ಯಾಲ್ಯೂ ಆ್ಯಡೆಡ್ ಕೋರ್ಸ್ ಥರ, ಎಕ್ಸಾಕ್ಟ್ ಅದೇ ಅಂದರೆ ಅದೇ ಅಲ್ಲ, like by combining ancient therapies like acupressure ಇರ್ಬೋದು, Acupuncture ಇರ್ಬೋದು, Sujok and colortherapy, colornumerology, auricular therapy, mudra, yoga, pranayama, ಇದೆಲ್ಲವುದು ಪ್ರೆಸೆಂಟ್ ಜನಕ್ಕೆ ಬೇಕು.
ಹ್ಮ್
ಯಾಕೆ ಬೇಕು ಅಂತಂದರೆ, ಒಂದು ಹೆಲ್ತ್ ಕಾಸ್ಟ್ಲಿ ಆಗಿದೆ, ಇನ್ನೊಂದು ಇನ್ಕ್ಯೂರೇಬಲ್ ಡಿಸೀಸಸ್ ಜಾಸ್ತಿ ಆಗ್ತಿದೆ. ಯಾವುದನ್ನ ಕಾಯಿಲೆ ಬರಲಿ, ಲೈಫ್ ಲಾಂಗ್ ಲೈಫ್ ಲಾಂಗ್.
ಹ್ಮ್ ಲೈಫ್ ಹೌದು.
ನನ್ನ ಕೇಳಿದ್ರೆ ಯಾವುದು ಲೈಫ್ ಲಾಂಗ್ ಇಲ್ಲ.
ಹ್ಮ್
ನಿನ್ನ ದೇಹದಲ್ಲಿ ಪಂಚಭೂತಗಳನ್ನು ಬ್ಯಾಲೆನ್ಸ್ ಮಾಡಿದ್ರೆ ನಿನ್ನ ದೇಹಕ್ಕೆ ಯಾವುದೇ ಕಾಯಿಲೆನ ತನಗೆ ತಾನೇ ವಾಸಿ ಮಾಡ್ಕೊಳೋ ಶಕ್ತಿ ನೇಚರ್ ನಮಗೆ ಕೊಟ್ಟಿದೆ.
ಆ್ಯಕ್ಚುಲಾಗಿ ಹೇಳ್ಬೇಕು ಅಂದ್ರೆ ಮನುಷ್ಯರಷ್ಟೇ ನಾವು ಆಸ್ಪತ್ರೆಗೆ ಅಂತ ಹೋಗೋದು. ಯಾವುದೇ ಪಕ್ಷಿ ಆಗಿರ್ಬೋದು, ಯಾವುದೇ ಅನಿಮಲ್ಸ್ ಆಗಿರ್ಬೋದು, ಆಸ್ಪತ್ರೆಗೆ ಹೋಗಲ್ಲ. ಯಾಕಂತಂದ್ರೆ ಅವು ನಾವು ಹೇಗೆ ಹೀಲ್ ಮಾಡ್ಕೊಳ್ಳೋದು ಅಂತ ಅವ್ಗೆ ಗೊತ್ತಿರುತ್ತೆ. ಸೊ ನಾವು ಒಂದು ಕೆಮ್ಮು ಬಂತ, ನೆಗಡಿ ಬಂತ ನ್ಯಾಚುರಲ್ ಆಗಿ ಹೇಳ್ತಾರೆ, ಅಮ್ಮ ಒಂದು ಕಷಾಯ ಮಾಡ್ಕೊಂಡು ಕೊಡ್ತಾರೆ ತಗೊಳ್ಳಿ ಅಂತ. ಬಟ್ ಅವರಿಗೆ ಆ ಮೂಮೆಂಟ್ ರಿಲೀಫ್ ಬೇಕು, ಆ ಮೂಮೆಂಟ್ ರಿಲೀಫ್ ಬೇಕು ಅಂತ ಒಂದು ಟಾನಿಕ್ ಆಗಿರ್ಬೋದು, ಒಂದು ಮಾತ್ರೆನಾಗ್ಲಿ ತಗೋತಾರೆ. But Basava natural healing center, Basava Acu ಅಕಾಡೆಮಿಗೆ ನೀವು ಒಂದ್ಸತಿ ರೀಚ್ ಆದ್ರಿ ಅಂದ್ರೆ ಸೊ ನೀವು ಮಾತ್ರೆಯಿಂದ ಆಗಿರ್ಬೋದು, ಆ ಮೆಡಿಸನ್ ಇಂದ ದೂರ ಇರ್ಬೋದು. ಸೆಕೆಂಡ್ ಬಂದು ನಾನು ಟಿ ಎಂ ಕೋರ್ಸ್ ಬಗ್ಗೆ ಹೀಗೆ ನೋಡ್ತಾ ಇದ್ದೆ.
ಒಂದು ಕ್ವಶನ್ನು,
ಹಾಂ
ಪ್ರಾಣಿಗಳಿಗೆ ಹೇಗೆ ವಾಸಿ ಮಾಡ್ಕೋಬೇಕಂತ ಗೊತ್ತಿರುತ್ತಂದ್ರೆ ಅಲ್ವಾ?
ಹ್ಮ್ ಹ್ಮ್
ಆ್ಯಕ್ಚುಲಿ ಏನು ವಾಸಿ ಮಾಡ್ಬೇಕಂತ ಗೊತ್ತಿರಲ್ಲ ಅವಕ್ಕೆ, ಏನು ತಿನ್ಬೇಕಂತ ಗೊತ್ತಿರುತ್ತೆ.
<laughs>
ನಿಜವಾಗ್ಲೂ ನಮ್ಮ ಮನೆ ಹತ್ರ ಮೊನ್ನೆ ಅನ್ನ ಸಾರು ಉಳಿದಿದೆ ಅಂತ ನಾಯಿಗೆ ಹೋಗಿ ಹಾಕಿದೆ, ಅವು ತಿನ್ನಲ್ಲ ಅವು.
ಹ್ಮ್ ಓಕೆ. <laughs>
They are very specific. Okay, so just imagine.
ಗೊತ್ತು, ಅವಾಗ ಗೊತ್ತು ಏನ್ ತಿನ್ಬೇಕು ಅಂತ.
ಹಾಂ, ಇವತ್ತು ಇಷ್ಟೆಲ್ಲ ಕಾಯಿಲೆ ಯಾಕಾಗಿದೆ ಅಂದರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಕಾಯಿಲೆ ಆಗಿರೋದು ಎರಡೇ ಕಾರಣಕ್ಕೆ.
ಫುಡ್ಡು.
ಒಂದು, ಏನು ತಿನ್ನಬೇಕಂತ ಗೊತ್ತಿಲ್ಲ.
ಹ್ಮ್
ಎರಡನೇದು, ಹೇಗೆ ಜೀವನ ಮಾಡಬೇಕಂತ ಗೊತ್ತಿಲ್ಲ. ಟಿ ವಿ ಹಿಡ್ಕೊಂಡು, ಮೊಬೈಲ್ ಹಿಡ್ಕೊಂಡು, ರಿಮೋಟ್ ಹಿಡ್ಕೊಂಡು, ಕಂಪ್ಯೂಟ್ರ್ ಮುಂದೆ, ರೂಮಲ್ಲಿ, ಸೋಫಾದೆಲ್ಲ ಕುತ್ಕೊಳೋದೇ ಜೀವನ ಅಂದ್ಕೊಂಬಿಟ್ಟಿದ್ದೀವಿ.
ನಾನು ನೋಡ್ದಂಗೆ ನಮ್ಮ ಅಮ್ಮನ, ನಮ್ಮ ಅಜ್ಜಿನ, ನಮ್ಮ ತಂದೆನ ನೋಡ್ದಂಗೆ ಅವ್ರು ದಿನಕ್ಕೆ ಹಬ್ಬ ಹಬ್ಬ ಅಂದರೆ ಒಂದು ಅರ್ಧ ಗಂಟೆ ಗಂಟೆನೂ ಕುಂದಿರ್ತಿದ್ರೇನೋ ಅಷ್ಟೇ. ಸಂಜೆ ಟೈಮಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಬಂದು ರಾತ್ರಿ ಕೂತ್ಕೊಳೋರು. ನಿನ್ನ ನಿನ್ನ ಡಿಸೈನ್ ಆಗಿರೋದೇ ನಡೆದಾಡೋಕ್ಕೆ, ಬಗ್ಗೋದಕ್ಕೆ, ಎತ್ತೋದಕ್ಕೆ, ಕುಂದ್ರೋದಕ್ಕೆ. ಅದೆಲ್ಲ ಏನೂ ಮಾಡಲ್ಲ ಇವಾಗಿನ ಜನ. ಕೂತ್ಕ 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 ಕೂತ್ಕ. ಸೊ you you need first ನಿಮಗೆ ಚಲನೆ ಬೇಕು, ಮೂಮೆಂಟಮ್.
ಮೂಮೆಂಟ್.
ದೇಹನ ಬಿಸಿ ಮಾಡಬೇಕು ದಿನಕ್ಕೊಂದು ಎರಡು ಮೂರು ಸರಿ. ಬಿಸಿಲಿಗೆ ನಿಮ್ಮ ದೇಹನ ಎಕ್ಸ್ಪ್ಲೋರ್ ಮಾಡಬೇಕು. ಯಾವ ಋತುಮಾನದಲ್ಲಿ ಯಾವ ಆಹಾರನ ತಿನ್ನಬೇಕು, ಬೆಳಿಗ್ಗೆ ತಿನ್ನಬೇಕಾ, ಸಂಜೆ ತಿನ್ನಬೇಕಾ? ಏನು ಸರ್ ಯಾವಾಗ ತಿಂದರೂ ಅದೇ ಅಲ್ಲ ಅಂತಾರೆ. No, it's very specific.